ಛೇ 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 ಛೇ, ಸಾಕಾಗಿ ಹೋಗೇತ್ರಿ. ಕಾರ್ ಕಾರ್ತಿಕಪ್ಪನ ಕಾರ್ ಡ್ರೈವರ್ ಕೆಲಸ ಅಂತೀನಿ. ಒಂದು ಮುಂಜಾನೆದ್ದ ಗಾಡಿ ಓಡಿಸಿ ಓಡಿಸಿ ಸತ್ತು ಕೋಳಿ ಹಂಗ ಜೋತಾಡಕತ್ತೈತ್ರಿ ನನ್ನ ಬಾಡಿ. ಜೋತಾಡಿದ್ರಿ ಯಾಕ ಜೋತಾಡವಲ್ತಂತ ಮನಿಗೆ ಹೋಗಿ ಒಂದು ಕ್ವಾಟ್ರ್ ಹಾಕೊಂಡು ಹೆಂಡ್ತಿ ಜೊತೆ ಕಬಡ್ಡಿ ಆಡ್ಬೇಕಂದ್ರ ಮನ್ಯಾಗ ಹೆಂಡ್ತಿ ಸಹಿತ ಇಲ್ರಿ ಅಪ್ಪ ಕಬಡ್ಡಿ ಆಡಕ ಅಂತೀನಿ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ಬಲಬಹುವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ಬಲಬಹುವಾದ ರೂಪಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ಇಂಥ ಒಂದು ಕೋಳಿ ಬರಾಕತ್ತೈತೆ.
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ, ಪ್ರೇಮ ವೇಡಿಲ್ಲ ನಾ ಪ್ರೇಮ ವೇಡಿಲ್ಲ, ಪ್ರೇಮ ವೇಡಿಲ್ಲ ನಾ ಪ್ರೇಮ ವೇಡಿಲ್ಲ.
ನಾ ಡ್ರೈವರ ಓ ನಿನ್ನ ಲವ್ವರ, ಓ ನಾ ಡ್ರೈವರ ನಿನ್ನ ಲವ್ವರ.
ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ.
ಕಡಿಮೆ ಕೊರೋನಾ ಓಪನ್ ಲಾಕ್ಡೌನ್, ನಿಮ್ಮೊಡೆ ಸುತ್ತಿ ಸುತ್ತಿ ಕಂಗಾಲಾಗಿನ. ಮನೆ ಬಾ ಏಳ್ ಸಿಗದು ಬಾ, ಮನೆ ಬಾ ಏಳ್ ಸಿಗದು ಬಾ. ಸಂಜೆ ಕೆಂಪಾದಾಗ ದೂರ ತಪ್ಪಾದಾಗ ಅತಿಥ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಗೈ ಚಾಂದನಿ ಚಾಂದನಿ ಚಲಗೈ ಚಾಂದನಿ.
ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಅಗುದು ಕೈ ನೋವ ಬೈಕಿಗೆ ನೋವ. ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಅಗದು ಮೈಕೈ ನೋವ. ಬೈಕಿನ ಜಾವ.
ದುದನಿ ನನ್ನೂರ ನಂಬಲಿಲ್ಲ ಹುಡುಗರ, ದುದನಿ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಪ್ರೀತಿ ಮಾಡಿದವ ವಾದನೆಲ್ಲ ಬಲು ದೂರ, ನಾ ಪ್ರೀತಿ ಮಾಡಿದವ ವಾದನೆಲ್ಲ
ಹೌದಾ?
और इस दिल में क्या रखा है, और इस दिल में क्या रखा है, तेरा ही दर्द छुपा रखा है, तेरा ही दर्द छुपा रखा है. ಹೋಗ್ಬೇಕೇನ್ರಿ ಹೂ? ಬರ್ರಿ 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 ಬರ್ರಿ, ಮಲ್ಲಿವ ಗುಲಾಬಿ ಬರ್ರಿ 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 ಬರ್ರಿ.
ಸಿಕ್ಳಪ್ಪ ಸಿಕ್ಳು ಈ
ಏ ಏ ನಿಮ್ಮ ಪಿಸ್ರೆ ಹಳೆ ಪಿಸ್ರೆ ಬಂದ ನನ್ನ ಲವರ್ ನನ್ನ ಲವರ್ ಎಲ್ಲದಾಳ ನಿನ್ ಲವರ್?
ನೀನವ ನನ್ನ ಮುಂದಿನ ಲವರ.
ನಿಮ್ಮವನ ಬೇವರ್ಸಿ ಹಳೆ ಬೇವರ್ಸಿ ಹಿಂಗ್ ದಾರಿ ಮೇಲೆ ಹೋಗೋ ಬರೋರಿಗೆ ನೀನಲ್ಲ ಲವರ್ ನೀನಲ್ಲ ಲವರ್ ಅಂದ್ರೆ ಸುಮ್ಮನೆ ಬಿಡ್ತಾರ ತಿಳ್ಕೊಂಡ ಮಗನ.
ಮತ್ತೆ
ನೀನ ಚರ್ಮ ಸುಲದ ಒಂದೊಂದಾಕಿ ಕಿತ್ತಿ ಕೈಯ ಕೊಟ್ಟು ಕಳಿಸ್ತಾರ ಹುಷಾರ.
ಅಯ್ಯ, ಚರ್ಮ ಸುಲ್ದ ಕೈಯ ಕೊಟ್ರ ಚಿಂತಿಲ್ಲ, ನೀವು ಒಂದೊಂದು ಕಿತ್ತಿದ್ರು ಚಿಂತಿಲ್ಲ. ನಾನಂತ್ರು ಬಿಡೋ ಮಗನಲ್ಲ, ಲವ್ ಮಾಡೋಣ.
ಲವ್ ಮಾಡ್ತೀಯ? ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೋ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ ಏನೇನಿಲ್ಲ ಏನೇನಿಲ್ಲ.
ಎಲ್ಲ ಐತಿ ನನ್ನ ಹತ್ರ, ಎಲ್ಲ ಐತಿ.
ಏನ ಐತೆ? ನಾ ನಿನ್ನ ಲವ್ ಮಾಡ್ಬೇಕಾ? ಹೋಗಲೇ ನಿಮ್ಮ ಲಾಡೆ ಹೋಗ.
ಅಲ್ಲ, ನನ್ನಂತ ಎಳೆ ಮೀಸಿ ಒಳ್ಳೆ ಹುಡುಗನ್ ಲವ್ ಮಾಡ್ಲಿಕ್ಕಂತಂದ್ರ ನಮ್ ಪೆಂಡಲ್ ಸ್ಯಾಣದನ ಅವನ್ ಲವ್ ಮಾಡ್ಬೇಕಂತ ಮಾಡಿ ನಾ ಹುಡುಗಿ.
ಏನೋ ನೀವು ಹುಚ್ಚರ ಆಸ್ಪತ್ರೆನ ತಪ್ಸ್ಕೊಂಡ್ ಬಂದಂಗ ಕಾಣ್ತೈತಿ. ಅಲ್ಲ, ಈ ಊರಾಗ ಇವ್ರ ಇಬ್ರ ಹಿಂಗದ್ರ ನೀವು ಹಂಗದ್ರಿ. ಅವ ಬರ್ತಾನ ಎಬ್ಸ್ಕೊಂಡ, ಅಲ್ಲ ಅವ ಬಂದ ಅವಾಗ್ಲೇ ಎಬ್ಸ್ಕೊಂಡು ನನಗ್ ಲವ್ ಮಾಡ ನನಗ್ ಲವ್ ಮಾಡು. ಈಗ ಇವ ಎಲ್ಲಿದ್ದಾನ ಸಂಧ್ಯಾಗ ಮಗ, ಇವ ಬಂದು ಎಬ್ಸ್ಕೊಂಡು ನನಗ್ ಲವ್ ಮಾಡಂತಾನ. ಬಿಟ್ರಿ ನಾ ನೀವು ಬೆಳಕಾದ್ರೆ ಯಾರ ಬರ್ತೀರಿ ಯಾರಿಗೂ ಗೊತ್ತ.
ನೀನು ಊರಿಗೆ ಹೋಗತನ ಲವ್ ಮಾಡೋರ ನಾವು.
ಇವ ಅಂತ ಪಕ್ಕ ಹುಚ್ಚರ ಆಸ್ಪತ್ರೆ ತಪ್ಸ್ಕೊಂಡ ಬಂದಾನ. ಇವನ ಕೈಯಿಂದ ಪಾರ ಬೇಕಂದ್ರ ಒಂದಿಟ್ಟು ರಮೇಶಿ ಕೈ ಆಡಿಸಿನ ಕೈ ಬಿಡ್ಬೇಕ. ರೀ ಇವ್ರ ಕೈ ತೆಗಿ ಅಲ್ಲಿಂದ. ನೀ ತಂಡ ಎಲ್ಲಿ ಬೇಕಲ್ಲಿ ಹಿಡ್ಕೋಬೇಡ ನೋಡು. ಅಲ್ಲ ನೀ ಇಲ್ಲಿ ಹಿಡ್ಕೊಂಡ್ರೆ ಪಾಪ ಅವ್ರ ಗತಿ ಏನಾಗ್ಬೇಕು?
ಇಲ್ಲೇ ಹಿಡ್ಕೋನವನ, ಯಾಕಂದ್ರ
ಕೂತ್ ಕೂತಲ್ಲಿ ಅವು ಎಲ್ಲೆಲ್ಲಿ ಹಿಡ್ಕೋತಾವ. ನೀ ಏನೋ ಇನ್ನೊಂದು ನಾಲ್ಕು ಏ ಬಿಡು ಕೈಲಿದ.
ಕೈ ಬಿಡೋದಲ್ಲ, ಕೈ ಹಿಡ್ಕೊನದ.
ಅಲ್ಲ ರೀ ಇವ್ರ
ಹೇಳ್ರಿ ಹೇಳ್ರಿ,
ರೀ ಇವ್ರ ಓಲವ ಹಿಂಗ್ಯಾಕ್ ಮಾಡ್ತಾನ ಬ್ಯಾನಿ ಅದಾರಂಗ.
ನೀನ್ ಹೆಂಗ್ಯಾಕ್ ಮಾಡ್ತೀಯ?
ಮತ್ತ ನೀವು ಏನ್ ಕೆಲಸ ಮಾಡ್ತೀರಿ?
ನಾವನ್ನ ಕಾರ್ ಕಾರ್ ನಡೆಸೋ ಕೆಲ್ಸ.
ಯವ್ವ ನೀ ಕಾರ್ ಡ್ರೈವರ.
ಓ ನಾನನ್ನ ಹುಡುಗಿ.
ನಿನ್ನ ಗಾಡಿಗೆ ನಾಲ್ಕು ಗೇರ, ಅದ್ರ ಹೆಂಗ ಪಂಚರ. ನಿನ್ನ ಗಾಡಿಗೆ ನಾಲ್ಕು ಗೇರ ಆಧರಂಗ ಪಂಚರ, ಹುಡುಗ ಹೋಗೋದಿಲ್ಲ ದೂರ ನೀ ಹಾಕ ಬ್ಯಾಡಗೇರ, ಹುಡುಗ ಹೋಗೋದಿಲ್ಲ ದೂರ ನೀ ಹಾಕ ಬೇಡಗೇರ, ನಿನ್ನ ಗಾಡಿಗೆ ನಾಲ್ಕು. ಅಲ್ಲ, ಅಂದಂಗ ನೀವು ಊರಾಗ ಯಾರ್ ಕಾರ್ ಗಾಡಿ ಓಡಿಸ್ತೀರಿ?
ಆ ಶ್ರೀಮಂತ ಅದಲ್ಲ ಕಾರ್ತಿಕಪ್ಪ, ಅವನ್ ಕಾರ್ ಡ್ರೈವರ್ ನಾನು.
ಹಾ, ನಿನ್ನ ಹೆಣ ಎತ್ಲಿ ಮತ್ತೆ ಎಲ್ಲಿ ಜಾಗ ಸಿಕ್ಕಿಲ್ಲ, ಅವನು ಬಲ ಸಿಗ್ತಾ. ಹಂಗಾರ ನೀನ ನಮ್ಮ ಸಾಹುಕಾರ ಕಾರ್ತಿಕನ ಕಾರ್ ಡ್ರೈವರ್ ಮಾಗುಂಡ.
ಓ, ನಾನು ಮಾಗುಂಡನ ಗುಂಡಿ. ಈ ಮಾಗುಂಡನ ಕೈ ಹಿಡ್ಕೊಂಡು ಹಾಡ ನನ್ನ ಗುಂಡಿ ರಾಣಿ.
ಹ್ಮ್ ಅವ ಒಲ್ಲಪ್ಪ, ನಾ ಹಾಡಕ್ ಒಲ್ಲೆ.
ಒಲ್ಲೆ ಅಂದ್ರ ನಮ್ಮ ಸಾವುಕಾರ ನೀ ಕೊಡಬೇಕಾದ ರೊಕ್ಕ ನೀ ಕೊಟ್ಟು ಬಿಡಲ್ಲ.
ಹ್ಮ್ ಹ್ಮ್ ಆಡ್ತೀನಿ ಆಡ್ತೀನಿ ಆಡ್ತೀನಿ.
ಹಂಗಾದ್ರ ಬರ ನನ್ನ ಜಾಡಿಗ.
ಏನು ಪಳ್ಳ ಪಳ್ಳ ಹೊಡಿತವಗಲ್ಲ, ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಏನು ತಳ ತಳ ಬಳಿತವಗಲ್ಲ, ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ತಳ ಬಳಿತವಗಲ್ಲ, ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಏನು ತಳ ತಳ ಬಳಿತವಗಲ್ಲ, ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನೋಡಿ ಆಗಲ್ಲ. ಕಣ್ಣಿಗೆ ಹಾಕಿದಿಗಾಗಲ್ಲ, ನಿನ್ನ ನೋಡಿ ಆಗಿ ನಿಪಾಗಲ್ಲ. ತಳ ತಳ ಬಳಿತವಗಲ್ಲ, ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಇನ್ನು ತಳ್ಳ ತಳ್ಳ ಬಳಿದವಗಲ್ಲ, ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಎದಿ ಬಗನೆಲ್ಲ ಅಂತ ಧಕ ಧಕ, ಕಣ್ಣು ಬಿಟ್ಟು ನೋಡತಿ ಪಕ್ಕ ಪಕ್ಕ. ಊರಿ ಮೇಲೆ ಹೊಡಿತದ ಚಂದ್ರಲಕ್ಕ, ಉಪಹಾರಿಸಿ ಹೊಡಿ ಲಕ್ಕ ಲಕ್ಕ. ಹುಡುಗಿ ಹುಚ್ಚ ಹಿಡಿಸಿದಿ, ಓಡಿ ಮರಿಗೆ ಬಿಡಿಸಿದಿ ಹುಡುಗಿ ಹುಚ್ಚ ಹಿಡಿಸಿದಿ, ಓಣಿ ಮರಿಗೆ ಬಿಡಿಸಿದಿ. ಗೀಚ ಹುಡುಗಿ ಗೀಚ ಕೊಟ್ಟ ನೋಡ ಬಂದ ಚಾನ್ಸ, ನಿನ್ನ ತಳ್ಳ ತಳ್ಳ ಬಳಿತವಗಲ್ಲ ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಬಾದಾಮಿ ಹೈ ಹೊಳ್ಳಿ ಬೆಟ್ಟದ ಕಲ್ಲ, ಸುತ್ತಿ ಬಂದ್ರು ನಿನ್ನಂತಂಗೆಲ್ ಎಲ್ಲೂ ಇಲ್ಲ. ಮೇಕಪ್ದಾಗ ಮಸ್ತ ಬಾಳ ಈ ಮಲ, ಎದೆ ಮೇಲೆ ಹಾಕ್ಯಳ ಕರಿಬೇಲ. ನನ್ನ ತಿಳಿಯ ಕೆಡಿಸಿದಿ ಮನೆಯ ಪೂರ ಬಿಡಿಸಿದಿ, ನನ್ನ ತಿಳಿಯ ಕೆಡಿಸಿದಿ ಮನೆಯ ಪೂರ ಬಿಡಿಸಿದಿ. ಐಸ ಹುಡುಗಿ ಗೀಚ ನಿನ್ನ ಮ್ಯಾಲೆ ನನಗೆ ಕೇಳಿತ, ತಳ್ಳ ತಳ್ಳ ಬಳಿತವಗಲ್ಲ ಎಲ್ಲ ಹುಡುಗ್ಯಾರ ನಿನ್ನ ಮುಂದ ಫೇಲ. ಲ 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 ಲ.
ನೋಡು ಗುಂಡಿ, ಮುಂದಿನ ವಾರ ತಪ್ಪದೇ ರೊಕ್ಕ ಕೊಡ್ಬೇಕು, ಇಲ್ಲ ಅಂದ್ರ ನೀ ಎಲ್ಲಿ ಹೋದ್ರು ಬಿಡೋ ಮಗನ ಅಲ್ಲ.
ಆಯ್ತು, ತಪ್ಪಲಾರ್ದೆ ಕೊಡ್ತೀನಿ ಆಯ್ತಾ?
ಈ ಸುಮಾರು ಸುಳ ಮಗ ಆ ಗುಂಡಿ ಕೈ ಹಿಡ್ಕೊಂಡು ಆಡಿ ಕುಣಿಯಕೈತೇನಂದ್ರ ಇವನ್ ಹೆಂಗಾರ ಮಾಡಿ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕಲ್ಲ ನಾನು. ಹಾ ಅಲ್ಲಲೇ ಮಾಗುಂಡ,
ಏನ್ಲೇ?
ನಿನ್ನ ಹುಡ್ಕೊಂಡು ನಿಮ್ ಸಾವುಕಾರ ಇತ್ಲಾಗ ಬರಕತ್ತೇನ? ನೋಡಲ್ಲಿ ನೋಡ್ ನೋಡಲ್ಲಾಗ
ಬಾ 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 ಬಾ, ಈ ಹುಡುಗೂಟ ಏನಾರ ನಂಬಿಸಿ ಲವ್ ಮಾಡ್ಬೇಕಂತಂದ್ರ ಆ ಸುಳೆ ಮಗನ ಕಾಟ. ನಾನು ಇಲ್ಲಾರ ಒಂದ್ ಸ್ವಲ್ಪ ಡ್ಯಾನ್ಸ್ ಮಾಡ್ಬೇಕಂದ್ರ ಇವಂದ್ ಕಾಟ. ಏನಂತ ಮಾಡ್ಲಪ್ಪ ನಾನು? ಬರ್ಲಾ ಗುಂಡಿ, ಆಮೇಲೆ ಭೇಟಿ ಆಗೋಣ.
ನಡಿ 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 ನಡಲಿ
ಹೋತ್ಯಾ?
ಹೋಗ್ಲಾ?
ಜಲ್ದಿ ಬಾ.
ನಡಿಲೆ ಜಲ್ದಿ.
ಜಲ್ದಿನ ಬರ್ತೀನಿ. ತಡಿಲೇ, ಯಾಕೆ ಅವಸರ ಮಾಡ್ತಾನ ಬಂದಿವ?
ಯಾವ ಸುಳ ಮಗಲೇ?
ಸ್ವಲ್ಪ ಹೇಳಾರ ಹೋಗ್ಬೇಕ ಬೇಡ?
ಹಾ ನಿಂದು ಮುಗೀತಿಲ್ಲ, ಹೋಗ್ಬಿಡ್ಬೇಕು.
ಬರ್ಲಾ ಗುಂಡಿ, ಬರ್ಲಾ?
ಹೋತ್ಯಾ? ಬಾ
ಹೋಗ್ತೀನಿ.
ಬಾ.
ಏ ಗುಂಡಿ, ಏ ಗುಂಡಿ, ಆ ಮಾಗುಡನ್ ಕೈ ಹಿಡ್ಕೊಂಡು ಗಸಗುಸು ಗಸಗುಸು ನಡೆಸ್ತಿದ್ದಲ್ಲ, ಏನದ?
ಏನ ಏನ ಅದ ಆ ಆ ಮಾಗುಣ ಸೌಕರ್ಯ ರೊಕ್ಕ ಕೊಡ್ಬೇಕಾಗಿತ್ತು, ಅದಕ್ಕೆ ಕೊಟ್ಟು ಹೋಗೋದು ಗಂಟು ಬಿದ್ದಿದ ಹುಚ್ಚು ಮಾಗುಂಡ.
ಅದ ಹ್ಮ್ ಎಷ್ಟು ನಲಗು ಮಾಡ್ತಾಳ ನೋಡು. ಓದ್ಸಲಲೇವ ಉತ್ತರ ಪುತ್ತ ಎಣ್ಸುವ ಬಾಂಡನ ಮಗ ಅದನವ.
ಮತ್ತ ಹೌದಲ್ಲ ಶಿವರ, ಆ ಹುಚ್ಚರ ಪುಚ್ಚ ಎಣಸ್ಬೋದು, ಆದ್ರೆ ಈ ಗುಂಡಿ ಪುಚ್ಚ ಎಣಸದಾಟ ಸರಳಲ್ಲ. ಇದನ್ ತಲೆಯಾಗ ಇಟ್ಕ.
ನೀನ್ ಹಿಂಗ ಸಲಿ ಕೊಟ್ಟು ನೋಡು, ಹೇಳ್ದತ್ತು ಹೇಳಿ ನಾನು, ನೀನು ಒಂದಲ್ಲ ಒಂದಿನ ನಿನ್ನ ಗಿಂಡಿ ಕಣಲ್ಲ ಅನ್ಸ್ತಾನವ.
ಅವ ಬೊಬ್ಬಣೆ ಹಳೆ ಬೊಬ್ಬಣೆ, ಈ ಗುಂಡಿ ಗಿಂಡಿ ಕಣಲ್ ಅನ್ಸಕ್ ಬಂದ್ರ ನಾನು ಸುಮ್ಮನೆ ಬಿಡ್ತೀನ? ಆ ಒಂದು ಗಂಡನ ಕಟ್ಟ ಮಾಡ್ಬಿಡ್ತೀನಂತ. ನೀ ಯಾಕೆ ಆಮೇಲೆ ಹಿಡ್ಕೊಳತಿ ಬಿಡು.
ಅಲ್ಲ ಗಂಟನರ ಅಂದಿ ನನಗೆ ಮತ್ತೆ ಸಂಬಂಧ ಪಡ್ತದ.
ನಿನಗೇನ್ ಕಟ್ ಮಾಡಲ್ಲ, ಇನ್ನೊಂದ್ ನಾಲ್ಕು ತಾಸು ಬೇಕಾದ್ರೆ ಕಟ್ ಮಾಡೋ ಹೋಗ್ತೀನಂತ.
ಏ ಹಂಗ ಮಾಡ್ಬೇಡ, ಹಂಗಾರ ಇರ್ಲ. ಮೊನ್ನೆ ನಿನ್ನಂತ್ಯಕ ನೂರು ರೂಪಾಯಿ ನೋಟ್ ಕೊಟ್ಟಿದ್ನಲ್ಲ, ಮತ್ತೆ ವಾಪಸ್ ಚೇಂಜ್ ಕೊಟ್ಟಿಲ್ಲ.
ಹ್ಮ್ ಹೌದೌದು, ಕೊಟ್ಟಿದ್ದು ಕೊಟ್ಟಿದ್ದು.
ನಮ್ಗ ಟೈಮ್ ಆತು, ನೈಂಟಿ ಹೊಡ್ಯಕ್ ಹೋಗ್ಬೇಕು, ತಾತ ವಾಪಸ್ ಚೇಂಜ್ ತಾ.
ಯವ್ವ ಇಟ್ಟಲ್ಲ ಮಗ ನಮಗ ಊಟ ಚಿಲ್ಲರ್ ರೊಕ್ಕ ಕೊಡ್ಬೇಕಾಗತ್ತಲ್ಲ, ಹೆಂಗ ಮಾಡ್ಲಿ?
ಅಲೇ ಓನ ಮೋಹ
ಗುಂಡೆ ನನ್ ಕಡೆ ಈಗ ಚಿಲ್ಲರೆ ರೊಕ್ಕ ಇಲ್ಲ, ಬೇಕಾದ್ರೆ ಹೂ ತಗೊಂಡು ಮುಡ್ಸ್ಕೋರ.
ಓನ ಹಾ ಹ್ಮ್ ಅದೆಲ್ಲ ಬೇಕಾಗಿಲ್ಲ. ನಾನು ಮೊನ್ನೆ ನಿಂದು ಹತ್ತು ರೂಪಾಯಿ ಮುರ್ಕೊಂಡು ತೊಂಬತ್ತು ರೂಪಾಯಿ ವಾಪಸ್ ತಾ. ಗುಂಡು ಗುಂಡು ಹಿಡಿದ ಮಾ ಗುಂಡು ಕೂಡ ಹಿಡ್ಕೊಂಡು ರುರ್ರ್ ಮಾಡ್ಯಾಳ. ಏ ಗುಂಡು ಅಂತ ಬಂದಾಳ.
ಎಲ್ಲ ನಿನ್ನ ಬಾಕ ಬಾರ ಬಿಡಲಿ. ಅಲ್ಲ ಮುಂಜಾನೆ ತಿರ್ಗಾಡತ್ತೀವಿ ನಾವು, ನೀವು ಥಂಡಿ ಬಡ್ಕೊಂಡು ಕೂತ ಒಬ್ರು ಒಂದ್ ರೂಪಾಯಿ ವ್ಯಾಪಾರ ಮಾಡಿಲ್ಲ ಅಂತಂದ್ರ ನಾನು ನಿನಗೆ ಎಲ್ಲಿಂದ ರೊಕ್ಕ ಕೊಳ್ಳ?
ಲೇ ಗುಂಡಿ, ಇಂಥ ಆಳ್ಪೇಟೆ ನೀ ಕುಂತು ವ್ಯಾಪಾರ ಮಾಡಿದ್ರೆ ಯಾವಂತ ಅಂತಲ್ಲೇ ನೀನು ಹೂವು
ಏನ ಹೌದಲ್ಲ?
ಈ ಪೇಟೆ ಯಾಕೆ
ಮತ್ತ ಈ ಪೇಟೆ ವ್ಯಾಪಾರ ಮಾಡ್ಲಾರ್ದೆ ಮತ್ ಯಾವ ಪೇಟೆ ವ್ಯಾಪಾರ ಮಾಡ್ಬೇಕು?
ಗುಂಡಿ, ನಾನು ಹೆಂಗಿದ್ರು ಹುಬ್ಬಳ್ಳಿಗೆ ಉಳ್ಳಾಗಡ್ಡಿ ಪೀಸ್ ಏರ್ಕೊಂಡು ಹುಬ್ಬಳ್ಳಿಗೆ ಹೊಂಟೀನಿ, ನನ್ನ ಜೊತೆ ಬಾ. ಅಲ್ಲೇ ಹುಬ್ಬಳ್ಳಿ ಉಳ್ಳಾಗಡ್ಡ್ಯಾರ ಓಣ್ಯಾಗ ಕುಂತ್ಕೊಂಡು ಮಾಡಕಂತೀನಿ ನೋವು ವ್ಯಾಪಾರ.
ಅಂದ್ರ ಹುಬ್ಬಳ್ಳಿ ಉಳ್ಳಾಗಡ್ಡಿ ಓಣೆ ವ್ಯಾಪಾರಕ್ಕ ವರನ ಹೂವ.
ನಿನ್ನಂತ ಹರಿಯದ ಹುಡುಗಿ ಹುಬ್ಬಳ್ಳಿ ಓಣ್ಯಾಗ ಕುಂತ ವ್ಯಾಪಾರ ಮಾಡಿದ್ನಿ ಅಂದ್ರೆ ನೋಡು ಹೆಂಗ್ ಕಿಸ್ತಾರಲ್ಲ ಐ ಅಂತ. ನಿನ್ನ ಕಣ್ಣು ಮುಚ್ಚಿ ಕಣ್ಣು ತೆಗೆದಾಗ ನಿನ್ನ ಬುಟ್ಟಿ ಖಾಲಿ ಮಾಡಿ ಕಂಠ ಹರಿದು ಏನ ಹೂವು ಹೂವಿನ ಬುಟ್ಟಿ ಹೂವಿನ ಬುಟ್ಟಿ ಖಾಲಿ ಮಾಡಿ ಬಿಡ್ತಾರ ನಿಂದ ಅನ್ಯ.
ಏ ಎದ್ರ ಕಂಟ? ಆ ಬುಟ್ಟಿ ಕಂಟರು. ಹಾಗಾದ್ರೆ ಹತ್ಲೆ ನಿನ್ನ ನ್ಯೂ ಹೈಲ್ಯಾಂಡರ್ ಗಾಡಿ ಟ್ರ್ಯಾಕ್ಟರ್ನ ಬೇಗ ಬಾರೋ ನನಗೆ ಲಿವಿಲ್ಲ ರಾಜಿ.
ಮತ್ತೆ ಯಾಕ ತಡ ಮಾಡ್ತೇವೆ ಹತ್ತಲ್ಲ. ಹಾಗಾದ್ರೆ ಬೇಗ ಹೋಗಿ.
ఏమైందిరా?
బాధగా ఉంది.
నాకు లేని బాధ నీకెందుకురా?
నీ బాధ నా బాధ కాదా?
రాయే
అబ్బబ్బబ్బా, రాను రాను నాను రాను కుదరదయ్యో, కాదు కాదు ఈలు కాదు ఒగ్గి వయ్యో, వద్దు వద్దు మీద మీద పడకురయ్యో, సిగ్గు సిగ్గు సిన్నకోక నాగకయ్యో.
రాను రానంటూనే సిన్నదో సిన్నదో, రాములోరి గుడికొచ్చే చిన్నదో చిన్నదే. రాను రానంటూనే చిన్నదో చిన్నదో, రాములోరి గుడికొచ్చే చిన్నదో చిన్నదే. కాదు కాదంటూనే కుర్రదో కుర్రదో, తోటకాడకొచ్చిందా కుర్రదో కుర్రది. పచ్చి పచ్చి వంటూనే పిల్లదో పిల్లదో, పళ్ళొట్టుకొచ్చిందో పిల్లదో పిల్లదే. రాను రానంటూనే చిన్నదో చిన్నదో, రాములోరి గుడికొచ్చే చిన్నదో చిన్నదే. ఏం పండు తీసుకొచ్చిందిరా బాయ్? యాపిల్ పండు, నారింజ పండు, బత్తాయి పండు, బొప్పాయి పండు, అనస పండు, పనస పండు, నిమ్మ పండు, దానిమ్మ పండు, మామిడి పండు, అరటి పండు. రాను అని కాదు అని అంతలేసి మాటలని సంతకొచ్చే చూడవయ్యో చిన్నది. కాదనంటే అవుననిలే, లేదనంటే ఉందనిలే, ఆడవారి మాట తీరు వేరులే. అవునా మైనా మాతో చిందే చిందే. సిగ్గు సిగ్గంటూనే చిన్నదో చిన్నదో, సీరంత దాచిందా చిన్నదో చిన్నదే. కసుబుస్సంటూనే కుర్రదో కుర్రదో, కౌగిట్లో వాలిందా కుర్రదో కుర్రదే. హరిలో రంగా హరి హరి స్వామి రంగా హరి హరి. ఏంటో ఎవరు పట్టించుకోవట్లేదేంటి? గాజువాక పిల్ల మేం గాజులో లంగాదా, చెయ్యి సాపలేదా మా గాజు తొలగలేదా.
తప్పు అని గిప్పు అని అందరిలో ముందరని సాటుగొచ్చి సింధులేసే చిన్నదే. తప్పనంటే ఒప్పనిలే, ఒప్పనంటే తప్పనిలే, సూటిగాను చెప్పదయ్యో ఆడది. రావే పిల్ల ఎందుకు మల్లాగుల్లా,
ಎಲ್ಲೋ ಎಲ್ಲೋ ಎಲ್ಲೆಲ್ಲೋ ಎಲ್ಲೋ ಎಲ್ಲೋ.
అరే రాను రానంటూనే చిన్నదో చిన్నదో, రాములోరి గుడికొచ్చే చిన్నదో చిన్నదే. కాదు కాదంటూనే కుర్రదో కుర్రదో, తోటకాడకొచ్చిందా కుర్రదో కుర్రదే. పచ్చి పచ్చి వంటూనే పిల్లదో పిల్లదో, పళ్ళొట్టుకొచ్చిందో పిల్లదో పిల్లదో.
ಏ ಗುಡಿ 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 ಗುಡಿ, ಬೇಗ ನೀರು ತುಂಬ್ಕೊಂಡು ಬಾ, ನಾನು ಜಲ್ದಿ ಬರ್ತೀನಿ.